ಹುಬ್ಬಳ್ಳಿಯ ಉಣಕಲ್ ಸಮೀಪ ಇರತಕ್ಕಂತಹ ಅಚ್ಚವಣ ಕಾಲನಿಯಲ್ಲಿ ಈ ಒಂದು ಸಿಲಿಂಡರ್ ಸ್ಫೋಟಗೊಂಡು ಇವತ್ತಿಗೆ 6 ಜನ ಮೃತರಾಗಿರ್ತಕ್ಕಂಥದ್ದು. ಇನ್ನೂ 3 ಜನ ಹುಬ್ಬಳ್ಳಿಯ KIMS ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಿದ್ದಾರೆ. ಅದರಲ್ಲಿ ಇಬ್ಬರ ಸ್ಥಿತಿ ತುಂಬ ಚಿಂತಾಜನಕವಾಗಿದ್ದು, ಓರ್ವ ಬಾಲಕ ಮಾತ್ರ ಚಿಕಿತ್ಸೆಗೆ ಸ್ಪಂದಿಸಿದ್ದಾನೆ. ಇಲ್ಲಿ ಅಚ್ಚವಣ ಕಾಲನಿ ಏನಿದೆ ಅಲ್ಲಿ ಈಶ್ವರ ದೇವಸ್ಥಾನ, ಆ ದೇವಸ್ಥಾನದಲ್ಲಿರ್ತಕ್ಕಂತಹ ಈ ಒಂದು ಸನ್ನಿಧಿಯಲ್ಲಿ ಈ ಘಟನೆ ನಡೆದಿತ್ತು. ಆ ಸನ್ನಿಧಿ ಆರಂಭವಾಗಿ 22 ವರ್ಷ ಇತ್ತು. ಆರಂಭ ಮಾಡಿದಂತಹ ಗಜಾನನ್ ಸ್ವಾಮೀಜಿಯವರು ನಮ್ಮ ಜೊತೆಗಿದ್ದಾರೆ. ನಾನೀಗ ಅವ್ರನ್ನೇ ಮಾತಾಡಿಸ್ತೀನಿ. ಆ ಸನ್ನಿಧಿ ಯಾವಾಗ ಆರಂಭ ಆಗಿತ್ತು ಸ್ವಾಮೀಜಿ?
22 ವರ್ಷ ಹಿಂದೆ ನಾನು ಮಾಡಿದ್ದು ಸನ್ನಿಧಾನ. ಅಲ್ಲೇ ಯಾರು ಅಯ್ಯಪ್ಪನ ಮಾಲೆ ಹಾಕ್ತಿದ್ದಲ್ಲ ಅಂತ ಯಾರು ಇದ್ದಿದ್ದಿಲ್ಲ. ನಾನು ಮತ್ತು ನಮ್ಮ ಕೆಲ ಗೆಳೆಯರು ಕೂಡಿ ಒಂದು 3-4 ಜನ ಕೂಡಿ ಅಲ್ಲಿ ಅದು ಇದು ಏನು ಇದ್ದಿದ್ದಿಲ್ಲ ಅಲ್ಲಿ, ಅಂದ್ರೆ ಗೋಡೆ ಅವೆಲ್ಲ ಇದು ಇವು ಆಗಿದ್ದು ಅಲ್ಲೇ ಹೋಗಿ ನಾವೆಲ್ಲ ಕ್ಲೀನ್ ಮಾಡಿ ಅದು ನಾವು ಸನ್ನಿಧಾನ ಮಾಡಿದ್ವಿ. ಆದಮೇಲೆ 22 ವರ್ಷ ಇಂಥ ಯಾವುದು ಅಹಿತಕರ ಘಟನೆ ಅಲ್ಲೇ ಯಾವುದು ನಡೆದಿಲ್ಲ. ಇದು ಫಸ್ಟ್ ಟೈಮ್. ಅಲ್ಲೇ ನಾವು ಮಾಲೆ ಹಾಕಿದಾಗ ಅಲ್ಲಿ ಜನಸಂಖ್ಯೆ ಸ್ವಾಮಿ ಇದು ಮಾಲೆ ಹಾಕೋದು ಜನಸಂಖ್ಯೆಗಳು ಹೆಚ್ಚಾದ ಅದಕ್ಕೆ ನಾವು 3 ಗುಂಪು ಮಾಡಿದ್ವಿ. ಅದಕ್ಕೆ ಇದು ಫಸ್ಟ್ ಗುಂಪು. ಸೆಕೆಂಡ್ ಗುಂಪು ನಮ್ಮದು ಸಂಕಣ್ಣರ ಓಣಿ ಗಣಪತಿ ಗುಡಿ ಅಲ್ಲೇ ಒಂದಿದೆ ರೀ. ಆಮೇಲೆ ನಾವೊಂದು ಸಪ್ರೇಟ್ ಇರ್ತೇನೆ, ಇಲ್ಲಿ ಜಾಗ ಸಾಲುದಿಲ್ಲ ಕಾರಣ. ಕರೆಕ್ಟ್ ರಾತ್ರಿ ನನಗೆ ಇವರೆಲ್ಲರೂ 12 ಗಂಟೆಗೆ ಪೂಜೆ ಮುಗಿಸ್ಕೊಂಡು ಬಂದಿದ್ದಾರೆ. ಅವ್ರು ಮಕ್ಕೊಂಡಿದ್ದಾರೆ. ಅದಕ್ಕೆ ಅವ್ರು ಎಷ್ಟು 1:30ಕ್ಕಲ್ಲ, 1:30ಕ್ಕಿದ್ದ ಘಟನೆ ನಡೀತು.
1 ಗಂಟೆ 1:30.
ನನಗೆ 1:40ಕ್ಕೆ ಅಲ್ಲಿಂದ ಫೋನ್ ಬಂತು. ನಾ ಹಂಗೆ ಓಡಿದೆ.
ಫಸ್ಟ್ ಸನ್ನಿಧಿ ಆರಂಭವಾದಾಗ ಎಷ್ಟು ಜನ ಮಾಲೆ ಹಾಕಿದ್ರಿ?
ಆವಾಗ 8 ಜನ ಇದ್ದೀವಿ ರೀ. 8 ಜನದಿಂದ ಮತ್ತು ಬೇರೆ ಬೇರೆ ಜನರು ಮತ್ತು ಹುಡುಗರು ಭಾಳ ಜನ ಬಂದು ಹೋಗ್ಯಾರ ನನ್ನ ಕಡೆ ರೀ. ಅದು 22 ವರ್ಷ ಹಿಂದಿಂದ ನಾನು ಮಾಡಿದ್ದೆ ಸನ್ನಿಧಾನದಲ್ಲಿ ಮಹಾಪೂಜೆ ನಾನು ಮಾಡ್ತಿದ್ದೆ. ಆದ್ರೆ ಇಂಥ
ಈಗೇನು ಘಟನೆ ಆಗೈತಲ್ಲ, ಅದ ಕೋಣೆಗೆ ಸನ್ನಿಧಾನ ಇತ್ತು.
ಅಲ್ಲೇ ಅಲ್ಲೇ ರೀ, ಅರ್ಧ ಕೊನೆಯಲ್ಲಿ ಸನ್ನಿಧಾನ ಅದೇ.
ಅಲ್ಲೇ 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 ಸರ್, ಅಲ್ಲೇ ಇತ್ತು.
ಇಂಥ ಅಹಿತಕರ ಘಟನೆ ಇನ್ನೂ ಮಟ್ಟ ಯಾವೂ ಆಗಿಲ್ಲ. ಇದು ಫಸ್ಟ್ ಟೈಮ್ ಇದು ಹಿಂಗಾಗಿತ್ತು.
ಈ ಘಟನೆ ನೋಡಿದ್ರೆ ಏನು ಅನ್ಸುತ್ತೆ, ಏನು ಕಾರಣ ಇರ್ಬೋದು?
ಅದು ಇವರೆಲ್ಲ ನಿದ್ದೆಗೆಟ್ಟಿದಾರೆ. ನಮ್ದು ಹೆಂಗಂದ್ರೆ ಮಹಾಪೂಜೆ ಅಂದ್ರೆ 12 ಗಂಟೆಗೆ ಮುಗಿತೈತೆ ರಾತ್ರಿ. ಬೆಳಗ್ಗೆ ಲಘು ಹೇಳ್ಬೇಕು 4 ಗಂಟೆಗೆ. ಆದ್ರೆ ಜನರಿಗೆ ಏನಾಕೈತಿ, ನಿದ್ದೆ ಕಡಿಮೆ ಇರ್ತೈತಿ. ಆ ನಿದ್ದೆ ಒಳಗಡೆ ಇವ್ರಿಗೆ ಇದು ನಿದ್ದೆ ಫುಲ್ ಇದು ಬಂದುಬಿಟ್ಟೈತಿ. ಅದಕ್ಕೆ ಅವ್ರು ಯಾರು ಕಾಲು ತೆಗಿಲಿ, ಅದು ಒಲಿದ ನಾಬ್ ಓಪನ್ ಆಗಿದೆ. ಅದಕ್ಕೆಲ್ಲ ಅದು ಗ್ಯಾಸ್ ಇದನ್ನಾಗೈತಿ. ಅದಕ್ಕೆ ದೀಪ ಇತ್ತಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ಫೋಟೋ ಎದುರುಗಡೆ. ಅದರಿಂದ ಇಷ್ಟು ದೊಡ್ಡ ಅನಾಹುತ ಆಯ್ತು.
ಈಗ 22 ವರ್ಷದಾಗ ಒಬ್ಬ ಸ್ವಾಮೀಜಿಗಳಿಗೂ ಏನೂ ತೊಂದರೆ ಆಗಿಲ್ಲ.
ಏನು ತೊಂದರೆ ಆಗಿಲ್ಲ ರೀ, ಏನು ತೊಂದರೆ ಇಲ್ಲ. ನಮ್ಮ ಇದ್ರಾಗ ಎಲ್ಲರೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಶಬರಿಮಲೆ ಹೋಗಿ ಬಂದು ಎಲ್ಲರದ್ದು ಮಾಲೆ ನಾನು ತೆಗಿತಿದ್ದೆ. ಸನ್ನಿಧಾನ ವಿಸರ್ಜನೆ ನಾನು ಮಾಡ್ತಿದ್ದೆ.
ಅಲ್ಲಿ ಈಗ 22 ವರ್ಷದಿಂದ ಸನ್ನಿಧಾನ ಮಾಡಿದಾಗ ಕೆಳಗೆ ಟೆಂಪಲ್ ಇತ್ತ ಅಥವಾ ಕೋಣೆನೇ ಅದು?
ಕೆಳಗೆ ಅಲ್ಲೇ ಅಂಗನವಾಡಿ ಐತೆ ರೀ ಕೆಳಗಿನ ಇದ್ರಾಗ. ಮ್ಯಾಲ್ಗಡೆದ ಹಂಗೆ ರೂಮ್ ಸ್ಪೇಸ್ ಖಾಲಿ ಇರ್ತದೆ. ಅದಕ್ಕೆ ಅಲ್ಲೇ ಎಲ್ಲರ ಓಣ್ಯಾಗಿನ ದೊಡ್ಡವ್ರಿಗೆ ಕೇಳಿ ನಾವು ಮಾಡಿದ್ವಿ ರೀ ಅದು.
ಅವಾಗ ಏನು ಅಂದಿದ್ರು ಸನ್ನಿಧಾನ ಮಾಡಕ್ಕೆ? ಹ್ಞೂ ಅಂದಿದ್ರು.
ಹಾಂ ಹ್ಞೂ ಅಂದ್ರು ಎಲ್ಲರೂ ಎಸ್ ಅಂದ್ರೆ.
ಹಾಂ.
ಮತ್ತು ಎಲ್ಲರಲ್ಲಿ ನಮ್ಗೆ ಸಹಾಯನೂ ಭಾಳ ಜನ ಮಾಡ್ಯಾರ. ಎಲ್ಲರೂ ನಾವು ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಮಾಡುವಾಗ ಪಟ್ಟಿ ಕೇಳೋದಕ್ಕೆ ಎಲ್ಲರೂ ಸಹಾಯ ಮಾಡ್ಯಾರ ನಮಗೆ.
ಈಗ ಇವತ್ತಿಗೆ 6 ಜನ ಡೆತ್ ಆದವರು, ಇನ್ನೂ ಇಬ್ಬರು ಸ್ಥಿತಿ ಭಾಳ ಕಂಡೀಷನ್ ಐತಿ, ಕ್ರಿಟಿಕಲ್ ಐತಿ ಕಂಡೀಷನ್ ಅವ್ರದ್ದು.
ಕ್ರಿಟಿಕಲ್
ಈಗ ಏನು ಹೇಳ್ತೀರಿ ನೀವು ಇದಕ್ಕೆ?
ಇದಕ್ಕೆ ನೋಡ್ಬೇಕಂದ್ರೆ ಇವ್ರದ್ದು ನಮ್ಮ ಸ್ವಾಮಿಗಳದ್ದು ಇದು ಬೇಜವಾಬ್ದಾರಿ ಕಾರಣ ಅವರೆಲ್ಲ ಕರೆಕ್ಟ್ ನೋಡ್ಬೇಕದು.
ದೇವರಂತೂ ಏನು ಇದು ಮಾಡೋದಿಲ್ಲ, ಬಟ್ ನಾವು ನಮ್ಮ ಸೇಫ್ಟಿಯಾಗಿ ನಾವು ಫಸ್ಟ್ ನೋಡ್ಕೋಬೇಕು.
ಭಾಳ ಚಿಕ್ಕ ರೂಮ್ ಐತೆ, ಅಲ್ಲಿ 9 ಜನ ಮಲಗಕ್ಕಾಗಲ್ಲ. ಆಮೇಲೆ ಈಗ ಬಹುತೇಕ ಎಲ್ಲ ಡೆತ್ತದವರು ಕೂಡ ಬಡವರು. ಸರ್ಕಾರದವರೇನೋ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದಾರ, ಸಾಲತ್ತ ಅದು?
5 ಲಕ್ಷ ರೂಪಾಯಿ ಇದು ಮಾಡಿದ್ರು, ಅದು ಸಾಲುದಲ್ಲ. ಅದು ಗೌರ್ಮೆಂಟ್ನವ್ರು ಹೆಚ್ಚಾಗಿ ಮಾಡ್ಬೇಕು ಅದಕ್ಕೆ. ಯಾಕಂದ್ರೆ ಮನೆ ದುಡಿಯೋರು ಇದನ್ನಾಗ್ಬಿಟ್ರೆ, ಈಗ ಯಾರು ಮನೆ ನಡೆಸಿದ್ರು ಅಂಥವ್ರು ಹೋಗ್ಬಿಟ್ರು ಅಂದ್ರೆ ಅದು ಸ್ವಲ್ಪ ಗೌರ್ಮೆಂಟ್ನವ್ರು ಅದಕ್ಕೆ ಸ್ವಲ್ಪ ಇದನ್ನ ಮಾಡ್ಬೇಕು, ಸ್ವಲ್ಪ ಅದು ಏನು ಇದು ಕೊಟ್ಟಾರ ಅದು ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕು.
ಈಗ ಮುಂದಿನ ವರ್ಷ ಅಲ್ಲಿ ಸನ್ನಿಧಿ ಇರುತ್ತೋ ಅಥವಾ ಮುಂದುವರಿಸಿ?
ಇಲ್ಲ ಸರ್, ಮಾಡೋದಿಲ್ಲ. ಇಲ್ಲ, ನಮಗಲ್ಲಿ ಭಾಳ ಬೇಜಾರು ಬಂದುಬಿಟ್ಟೈತೆ. ಆದರೆ ನಾವು ಮುಂದಿನ ವರ್ಷ ಅಲ್ಲಿ ಸನ್ನಿಧಾನ ಮಾಡೋದಿಲ್ಲ.
ಅಚ್ಚ ಕಾಲೋನಿ ಸರ್ ಸನ್ನಿಧಿ ನಾವು ಮಾಡಂಗಿಲ್ಲ, ಯಾರಾದರೂ ಮಾಡಂಗಿಲ್ಲ.
ಅದು ಬಿಲ್ಡಿಂಗ್ ನಾವು ಡೆಮೊಲೇಷನ್ ಮಾಡ್ಬೇಕಂದ್ರೆ ನಾವು ಜನರಿಗೆ ಕೇಳ್ತೇನೆ ನಾನು.
ನಮ್ಗೆ ಫುಲ್ ಬೇಜಾರೈತೆ ಸರ್ ಅಲ್ಲಿ.
ಅದು ನೋಡಿದ್ರೆ ನಮ್ಗೆ ಇದನ್ನು ನೆನಪು ಬರ್ತೈತೆ.
ನಮ್ಗೆ ಯಾರು ಸನ್ನಿಧಾನ ಮಾಡಕ್ಕೆ ಕೊಡಂಗಿಲ್ಲ ಸರ್. ನಾವು ಸನ್ನಿಧಾನ ಮಾಡಂಗಿಲ್ಲ ಅಲ್ಲಿ.
ಏನು ಮಾಡ್ತೀರಿ ಈಗ ಅದನ್ನು ಬಿಲ್ಡಿಂಗ್?
ಅದೇ ಡೆಮೊಲೇಷನ್ ಮಾಡಿಸ್ತಾರೆ, ಅಲ್ಲಿ ಒಣೆಯೋದವ್ರಿಗೆ ಹೇಳ್ತೇನೆ ನಾನು.
ಯಾಕೆ ಅಷ್ಟು ಬೇಜಾರಾಯ್ತಾ ಈ ಘಟನೆಯಿಂದ?
ಹೌದು ಹೌದು, ಅದು ಯಾಕಂದ್ರೆ ಅದು ಬಿಲ್ಡಿಂಗ್ ನೋಡಿದ್ರೆ ನಮ್ಗೆ ಅದ ನೆನಪು ಬರ್ತೈತೆ.
ಒಬ್ಬರಲ್ಲ ಇಬ್ಬರಲ್ಲ 9 ಜನ.
8 ಜನ ಸರ್, 8 ಜನ ಇದನ್ನಾಗಿದ್ದಾರೆ. ಒಬ್ಬ ಮಗು ಉಳ್ಕೊಂಡಿದ್ದೆ, ಅದೇನೋ ಅವ್ರದ್ದು ಅಯ್ಯಪ್ಪಂದಿದೆ ಆಶೀರ್ವಾದ. ಬಟ್ ಇದು 8 ಜನ ಏನಾಗಿದೆ ನನಗೆ ಇದು ಭಾಳ ಬೇಸರ ಬಂದಿದೆ.
ಇದಿಷ್ಟು ಗಜಾನನ್ ಜಿತೂರಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.